ಈ ಸಿನಿಮಾದ ಟೈಟ್ಲು ಬಂದಾಗ ಫಸ್ಟು ಇಷ್ಟ ಆಗಿದ್ದು ಟೈಟಲು ಮತ್ತು ಪೋಸ್ಟರ್. ನಾವು ನೋಡಿದ ತಕ್ಷಣ ಅನಿಸು, ರಾಜೇಶ್ ಧ್ರುವಗೆ ಈ ಸಾಹಸ ಬೇಕಿತ್ತಾ ಅಂತ ನಮಗೆ ಅನಿಸ್ತು. ಯಾಕಂದರೆ ಆರಾಮಾಗಿ ಯಾರೋ ಕ್ಯಾಮ್ರಾ ಇಡ್ತಾರೆ, ಯಾರೋ ಆ್ಯಕ್ಷನ್ ಹೇಳ್ತಾರೆ, ಎಷ್ಟು ಚಂದ ಮಾಡ್ಕೊಂಡು ಹೋಗ್ಬೋದಿತ್ತು. ಯಾಕಂದರೆ ಅದರ ಹಿಂದಿನ ಒದ್ದಾಟಗಳು ನಮಗೆ ಗೊತ್ತು.
ಹೌದು ಹೌದು
ಒಬ್ಬ ಡೈರೆಕ್ಟ್ರು ಹಾಗೆ ನೆಲೆ ನಿಲ್ಲೋದು, ಆ್ಯಸ್ ಎ ಹೀರೋ ಆಗಿ ನೆಲೆ ನಿಲ್ಲೋದು ಎಷ್ಟು ಕಷ್ಟ, ಅದು ಈಗಿನ ಸಿಚುವೇಷನಲ್ಲಿ ಅನ್ನೋದು ನಾವು ಮಾತಾಡ್ಕೊಂಡಿದ್ದು ನಿಜ.
ಹೌದು ಹೌದು
ಆದರೆ ಆ ಪ್ರಯೋಗ ಇತ್ತಲ್ಲ, ತುಂಬ ಅದ್ಭುತವಾಗಿತ್ತು.
ಹೌದು ಸರ್,
ಬಟ್ ಅವರವರ ಅಭಿಪ್ರಾಯಗಳು, ಅನುಭವಗಳು ಆಗ್ತದೆ.
ಅಷ್ಟೆ ಅಷ್ಟೆ.
ಓಕೆ, ಎಲ್ಲರ ಲೈಫಲ್ಲೂ ಒಂದಷ್ಟು ಏರಿಳಿತಗಳು ಇರ್ತವೆ ರಾಜೇಶ್. ಸೊ ರಾಜೇಶ್ ಲೈಫಲ್ಲೂ ಸಿನಿಮಾ ರಂಗ ಅಂತ ಬಂದಾಗ ಅಥವಾ ಈ ಕಲಾ ಪ್ರಪಂಚ ಬಂದಾಗ ನಿಮಗೆ ಅನಿಸಿದ್ದು, ಸೊ ನಾನು ಬಂದು ತಪ್ಪು ಮಾಡಿಬಿಟ್ಟೆ ಅಂತ ಅನಿಸಿದ್ದು ಯಾವತ್ತಾದರೂ ಇತ್ತಾ?
ಕರೋನಾ ಟೈಮಲ್ಲಿ ಆಬ್ವಿಯಸ್ಲಿ
ಹಾಂ. ಹ್ಞೂ.
ನನ್ನದೇ ಆದಂಥ ಒಂದು ತಂಡ ಅಂತ ಇರಲಿಲ್ಲ ಸರ್.
ಓಕೆ.
ನಾನು ಒಬ್ಬನೇ ಆಗಿದ್ದೆ.
ಹ್ಞೂ.
ನಾನು ಹತ್ತಾರು ಶಾರ್ಟ್ ಫಿಲ್ಮ್ಗಳನ್ನು ಮಾಡಿರ್ಬೋದು, ಸೀರಿಯಲ್ಗಳನ್ನು ಮಾಡಿರ್ಬೋದು, ಫ್ರೆಂಡ್ಸ್ಗಳಿರ್ಬೋದು. ಬಟ್ ನನಗೊಂದು ಆಸೆ ಇದ್ದಿದ್ದು ಒಂದೇ, ನನ್ನದೇ ಆದಂಥ ಒಂದು ತಂಡ ಕಟ್ಟಬೇಕು.
ಓಕೆ.
ಆ ತಂಡ ಹೆಂಗಿರಬೇಕು ಅಂತಂದರೆ ಸೋಲಾಗಲಿ ಗೆಲುವಾಗಲಿ ನಮ್ಮ ಜೊತೆನೇ ಇರಬೇಕು, ಆಗಲೇ ಮಾತ್ರ ನಾವೇನೋ ಒಂದು ಸಾಧನೆ ಮಾಡೋಕ್ಕೆ ಸಾಧ್ಯ ಅಂತ.
ಇರಬೇಕು. ಹಾಂ, ನಿಜ. ಹ್ಞೂ.
ಆ ಒಂದು ಇದರಲ್ಲಿ ಮನೇಲೇ ಕೂತ್ಕೊಂಡಿದ್ದೆ. ಬಟ್ ನನಗೆ ವರ್ಲ್ಡ್ ಸಿನಿಮಾಗಳ ಒಂದು ಹ್ಯಾಬಿಟ್ ನೋಡ್ತಾ ಇದ್ದಿದ್ದೆ, ಸಿಕ್ಕಿದ್ದೆ ನನಗೆ ಕೊರೋನಾ ಟೈಮಲ್ಲಿ.
ನೋಡ್ತಾ ಇದ್ರಿ. ಓಕೆ.
ಈ ಥರದ್ದು ಒಂದು ಸಿನಿಮಾಗಳಿದಾವ ಅಂತ.
ಓಹೋ.
ಬಟ್ ಏನು ಮಾಡ್ತೀರಾ ಸರ್, ದುಡಿಮೆ ಇಲ್ಲ ಸರ್.
ಹ್ಞೂ.
ಮಾರ್ಚ ಏಪ್ರಿಲ್ ಅಲ್ಲ ಅನ್ಸುತ್ತಲ್ಲ ಕರೋನಾ ಬಂದಿದ್ದು, 2020, ಅದೇ 2020ರಲ್ಲಿ.
ಮಾರ್ಚ್ 20, ಮಾರ್ಚ್ 20ಕ್ಕೆ ಶುರು ಆಯಿತು. ಮಾರ್ಚ್.
ಅದಕ್ಕೂ 2 ತಿಂಗಳು ಮುಂಚೆ ಒಂದು ಸೀರಿಯಲಲ್ಲಿ ಗೆಸ್ಟ್ ಅಪಿರಿಯನ್ಸ್ ಆಗಿ ಮಾಡಿದ್ದೆ. ಒಂದು 15 ದಿನ ಮಾಡಿದ್ದೆ, ಒಳ್ಳೆ ದುಡ್ಡು ಬಂದಿತ್ತು.
ಹ್ಞೂ.
ನಾನು ಲೈಫಲ್ಲೇ ನೋಡದೇ ಇರೋಂಥ ಒಂದು ಒಳ್ಳೆ ದುಡ್ಡು.
ಅದಷ್ಟೇ. ಹ್ಞೂ. ಓಕೆ. ಹಾಂ.
Because guest appearance ತುಂಬ ಒಳ್ಳೆ ರೆಮ್ಯುನರೇಷನ್ ಕೊಟ್ಟಿದ್ರು. ಪ್ರಾಬಬ್ಲಿ ಆ ದುಡ್ಡೇ ನನಗೆ 2 ವರ್ಷ ಮ್ಯಾನೇಜ್ ಮಾಡಿದೆ.
ಮ್ಯಾನೇಜ್ ಆಯಿತು. ಹಾಂ.
2 ವರ್ಷ ತನಕ ನನಗೇನು ಕೆಲಸ ಇರಲಿಲ್ಲ.
ಹ್ಞೂ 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 ಹ್ಞೂ
ಆ ಟೈಮಲ್ಲಿ ಅನಿಸ್ತು ಸರ್, ಸಾಕು ಇಂಡಸ್ಟ್ರಿಲೇ ಇರೋಣ ಬೇಕಿದ್ರೆ, ಬಟ್ ಬಿಹೈಂಡ್ the camera
ಹ್ಞೂ. ಅಷ್ಟೇ. ಹ್ಞೂ ಹ್ಞೂ.
ಏನೋ ಕೈಕಾಲು ಹಿಡ್ಬಿಟ್ಟು ಯಾರ್ದೋ ಚಾನಲಲ್ಲಿ ಹೋಗ್ಬಿಟ್ಟು ರೈಟ್ರೋ ಇಪಿನೋ ಇನ್ನೊಂದು ಆಗ್ಬಿಡೋಣ, ಇಲ್ಲ ಸಿಕ್ಕಿದ್ದು.
ಆಗಬೇಡ, ಸಾಕು.
ಈಗ ನನಗೆ ಇಷ್ಟಿರೋ ಎಕ್ಸ್ಪೀರಿಯನ್ಸಲ್ಲಿ ಯಾವುದೋ ನ್ಯೂಸ್ ಚಾನಲ್ಗೆ ಹೋದ್ರೆ ಅಟ್ಲೀಸ್ಟ್ ಮೈಕ್ ಹಿಡಿಯೋಕೆ ಇದಾದ್ರು ಕೊಡ್ತಾರೆ, ಮಾತಾಡ್ತೀನಿ ಅಂತ.
ಕ್ಯಾಮ್ ಸಾಕಪ್ಪ ಹ್ಞೂ, ಒಂದು ಕೆಲಸ ಆಗುತ್ತೆ.
ಕೆಲಸ ಆಗಬೇಕು ಅಂದರೆ ರೆಗ್ಯುಲರ್ ಇನ್ಕಮು, ಒಂದು ಮಂತ್ಲಿ ಒಂದು ಸ್ಯಾಲ್ರಿ ಅನ್ನೋ ಥರ ಒಂದು ಇನ್ಕಮ್ ಬೇಕು ಅಂತ.
ಹ್ಞೂ. ಫಿಕ್ಸ್. ಹಾಂ.
ಆಗ್ತಾಯಿಲ್ಲ ಸರ್, ಬಿಟ್ಬಿಡೋಣ ಅಂತ. ಆ ಟೈಮಲ್ಲಿ ಗಣಪತಿ ಭಟ್ರು, ನಮ್ಮ ಅಶ್ವಿನಿ ನಕ್ಷತ್ರ ಪ್ರೊಡ್ಯೂಸರು, ಮಗ ಒಂದು ಬಾ, ಒಂದು ಕೆಲಸ ಇದೆ ಅಂತಂದರು. ಏನು ಅಂತಂದರೆ ಆ್ಯಂಕ್ರಿಂಗ್ಗೆ.
ಹ್ಞೂ
ಯಾವುದರಲ್ಲಿ? DD1 ಅಂತಂದರು.
ಹ್ಞೂ.
ಸರ್ ಇಲ್ಲ ಸರ್, ಇಂಡಸ್ಟ್ರಿ ಬಿಟ್ಬಿಡೋಣ ಅಂತಿದ್ದೀನಿ, ಆಗ್ತಿಲ್ಲ, ತುಂಬ ಸಾಕಾಗ್ಬಿಟ್ಟಿದೆ ನನಗೆ, ಪೇಷನ್ಸ್ ಕಳ್ಕೊಂಬಿಟ್ಟಿದ್ದೀನಿ ನಾನು.
ಎಸ್. ಹ್ಞೂ ಹ್ಞೂ ಹ್ಞೂ
ನೀನು ಬಾ ಒಂದು ನಿಮಿಷ ಅಂತಂದರು. ಕರೆದ್ರು. ಮ್ಯಾಪ್ ಆಫ್ ಮೀ ಅನ್ನೋ ಒಂದು ಶೋ, ಅದರಲ್ಲಿ ರೈತರ ಒಂದು ಕೆಲಸಗಳನ್ನು, ಕೆಲವೊಂದು ಸ್ಥಳಗಳ ಪರಿಚಯಗಳನ್ನು ನಾನು ಮಾತುಗಳ ಮುಖಾಂತರ ಅದು ವಿಡಿಯೋ ಚಿತ್ರೀಕರಣ ಆಗುತ್ತೆ, ಅದರಲ್ಲಿ ಹೇಳ್ಕೊತಾ ಹೋಗಬೇಕು.
ಶೋ ಮಾಡಿಕೊಡೋದು. ಓಕೆ.
ಅದು ಸಿಕ್ತು. ಅದು ಏನೋ ನನ್ನ ಅದೃಷ್ಟ ಗೊತ್ತಿಲ್ಲ. ಅದೇ ಟೈಮಲ್ಲಿ ಯುವರತ್ನ ಸಿನಿಮಾ ಕಂಠೀರವದಲ್ಲಿ ನಡೀತಾ ಇತ್ತು. ಅದರ ಪಕ್ಕನೇ ನನ್ನ ಒಂದು ಈ ಶೋದು ಆ್ಯಂಕರಿಂಗ್ ನಡೀತಾ ಇತ್ತು.
ಶೂಟ್ ಆಗ್ತಿತ್ತು.
ಫಸ್ಟು ಸರ್ನ, ಅಪ್ಪು ಸರ್ನ ತುಂಬ ಮುಖಾಮುಖಿ ನೋಡಿದ್ದು ನಾನು ಅಲ್ಲೇ.
ಮುಖಾಮುಖಿ ಆ ಟೈಮಲ್ಲಿ. ಓಕೆ.
ಅದೇ ಫಸ್ಟ್, ಅದೇ ಲಾಸ್ಟ್.
ಹ್ಞೂ ಹ್ಞೂ ಮಾತಾಡ್ಸಿದ್ರಿ ಹೋಗಿ?
ಮಾತಾಡ್ಸಿ ಅಂದರೆ ಹಾಯ್ ಸರ್ ಅಂತಂದೆ, ಹಿಂಗಂದ್ರು ಅಷ್ಟೇ.
ಹ್ಞೂ.
ಅಂದರೆ ಜನನೇ ಇರಲಿಲ್ಲ ಆ ಟೈಮಲ್ಲಿ, ಇನ್ಯಾರು ಒಳಗಡೆ ಬರೋಕ್ಕೆ ಅಲೋ ಇರಲಿಲ್ಲ, ಕರೋನಾ ಟೈಮು ಆ ಥರ ಎಲ್ಲ ತುಂಬ ಇದ್ದಿದ್ದಕ್ಕೆ
ಓಕೆ. ಕರೆಕ್ಟ್. ಹ್ಞೂ. ಹೌದು ಹೌದು. ಹ್ಞೂ.
ಹಿಂಗಂದ್ರು. ಹಂಗೆ ಅದೊಂದು ಖುಷಿ, ಅವ್ರನ್ನ ನೋಡಿ ಒಂದು ಹಾಯ್ ಮಾಡಿದ್ನಲ್ಲ ಅಂತ ಅಷ್ಟೆ.
ಅಲ್ವಾ?
ಸೊ ಅದಾದಮೇಲೆ ಆ ಶೋ ಆಯಿತು, ಮುಗೀತು. ಮತ್ತೆ ಖಾಲಿ ಕೂತೆ.
ಹ್ಞೂ.
ಇನ್ನೊಂದು ಸ್ವಲ್ಪ ದಿನ ಆದಮೇಲೆ ಒಂದು ಆಡಿಷನ್ ಕಾಲ್ ಬರುತ್ತೆ.
ಓಕೆ.
ಅದೇ ಈ ಅಣ್ಣ ತಂಗಿ ಅಂತ ಒಂದು ಸೀರಿಯಲ್ ಹೇಳಿದ್ನಲ್ಲ, ಅದರದ್ದು.
ಸೀರಿಯಲ್. ಹ್ಞೂ ಹ್ಞೂ.
ನೀವು ನಂಬಲ್ಲ ಸರ್, ಒಂದು ಮಟ್ಟಿಗೆ ರೆಮ್ಯುನರೇಷನ್ ತಗೋತಾ ಇದ್ದಂಥ ನಾನು ಕಂಪ್ಲೀಟ್ ಮತ್ತೆ 5 ವರ್ಷ ಹಿಂದೆ ಹೋಗ್ತೀನಿ.
ಝೀರೋ.
ಇಲ್ಲ, 5 ವರ್ಷ ಹಿಂದೆ ಹೋಗ್ತೀನಿ.
ಓಕೆ. ಅಂದರೆ ಕಡಿಮೆ ರೆಮ್ಯುನರೇಷನ್, ಡಿಮ್ಯಾಂಡು.
ತುಂಬ ಕಡಿಮೆ ರೆಮ್ಯುನರೇಷನ್, ಕೆಲಸ ಸಿಕ್ಕರೆ ಸಾಕಿತ್ತು ಅನ್ನೋ ಥರ.
ಹ್ಞೂ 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 ಹ್ಞೂ.
ಆವಾಗ ಅರ್ಥ ಆಯಿತು ಯಾಕೆ ನಮ್ಮ ತಾಯಿ ಎಜುಕೇಷನ್ನ ಕಂಪ್ಲೀಟ್ ಮಾಡು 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 ಅಂತ ಹೇಳಿದ್ದು ಅಂತ.
ಓ, ನಿಮ್ಗೆ ಅನಿಸಿದ್ದು ಅವಾಗ?
ಖಂಡಿತ ಸರ್. ಹಾಗಂತ ನಾನು ಬೆಂಗಳೂರಿಗೆ ಬಂದಮೇಲಿಂದ ಇಮಿಡಿಯೇಟಾಗಿ ನಾನೇನು ಇಂಡಸ್ಟ್ರಿಗೆ ಬಂದಿಲ್ಲ.
ಹ್ಞೂ.
ನೈಟ್ ಶಿಫ್ಟಲ್ಲಿ BPO ಕೆಲಸಗಳನ್ನು ಮಾಡ್ಕೋತಾ ಬೆಳಗ್ಗೆ ಚಾನ್ಸ್ಗಳನ್ನು ಹುಡುಕ್ತಾ ಆ ಥರ ಕಷ್ಟಪಟ್ಟಿದ್ದೀನಿ. After reality show PU ಇದರೊಳಗೆ PU ಇದು ಏನದು ಮಾರ್ಕ್ಸ್ ಕಾರ್ಡ್ನ ಇಟ್ಕೊಂಡು ಒಂದು ಕಡೆ ಪ್ಲೆಜ್ ಇಟ್ಬಿಟ್ಟು, ಇನ್ನೂ ಆ ಪ್ಲೆಜ್ ಹಂಗೆ ಇದೆ ಆ ಕಂಪ್ನೀಲಿ.
okay. ಬದುಕಬೇಕಲ್ಲ. ಹ್ಞೂ. ಓ,
ಇನ್ನೂ ನಾನು ಆ ಮಾರ್ಕ್ಸ್ ಕಾರ್ಡ್ನ ತೊಗೊಂಡಿಲ್ಲ.
ಇರಲಿ ಬಿಡಿ, ಅದು ಮುಂದೆ ಏನಾರು ಆದಾಗ ಬೇಕಾಗತ್ತೆ. ಅವ್ರ ಕಂಪ್ನಿಯವರಾದ್ರೂ ಹೇಳ್ತಾರೆ, ನೋಡಮ್ಮ ಅಲ್ಲಿ ಇದಾರಲ್ಲ, ಅದು ಇದು ಮಾಸ್ಕ್ ಆರ್ಡ್ರು.
<laughs> ಕನ್ನಡಿಗರೇ ಅವರೂ ತುಂಬ ಜನಕ್ಕೆ ಕೆಲಸ ಕೊಟ್ಟಿದ್ದಾರೆ, ನನಗೂ ಕೆಲಸ ಕೊಟ್ಟರು, ನಾನು ಕೆಲಸ ಮಾಡಿದೆ.
ಓಕೆ. ಹ್ಞೂ
ಬಟ್ ಅದು ನನಗೆ ಮತ್ತೆ ಇದಾಯಿತು, ಮತ್ತು ವಾಪಸ್ ಹೋಗಿ ಸೇರ್ಕೊಂಬರೋಣ ಎಲ್ಲರೂ ಅನ್ನೋ ಥರ.
ಹ್ಞೂ ಹ್ಞೂ ಹ್ಞೂ.
ಆಮೇಲೆ ಕರೋನಾ ಟೈಮಲ್ಲಿ ದುಡ್ಡು ಅಂತ ಮಾಡಿದ್ದೇ ಸಾಫ್ಟ್ವೇರ್ ಇಂಡಸ್ಟ್ರಿಯವರು.
ಕರೆಕ್ಟ್. ಮತ್ತೊಂದು ಆಸ್ಪತ್ರೆ.
ಆಸ್ಪತ್ರೆ ಬಿಡಿ, ಅದು ಯಾವ ಟೈಮಲ್ಲೂ ದುಡ್ಡು ಮಾಡ್ತಾನೇ ಇರುತ್ತೆ, ಅದು ಬೇರೆ ವಿಚಾರ.
<laughs>
ಬಟ್ ಸೇಫ್ ಅಂತ ಲೈಫ್ ತುಂಬ ಸೇಫಲ್ಲಿ ಇದ್ದಂಥ ಒಂದು ಕೆಲಸ ಅಂತಂದರೆ software, work from home, ಈ ಥರನೇ ಇದ್ದಿದ್ದು.
correct. ಓಕೆ.
ದುಡಿಮೆಗೆ ದುಡಿಮೆನೂ ಆಗ್ತಾಯಿತ್ತು, ಮನೆಗೆ ಮನೆಯೂ ಆರಾಮಾಗಿ ಫ್ಯಾಮಿಲಿ ಜೊತೆ ಇದ್ದರು. ಇದೆಲ್ಲ ನೋಡಿ ನಂಗೆ ಅನಿಸ್ತು ಸರ್, ಇಲ್ಲ ನಾನು ಏನಾದ್ರು ಮಾಡಲೇಬೇಕು ಅಂತ.
ಹ್ಞೂ.
ಬಟ್ ನೋಡಿ, ಯಾವಾಗ ನೀವೇನೋ ಬಿಡ್ತೀನಿ ನನಗಿಷ್ಟ ಇರೋದು ಅಂತ ಹೇಳ್ತೀರಾ, ಆವಾಗಲೇ ಆ ಚಾನ್ಸ್ಗಳು ಮತ್ತೆ ಹುಡ್ಕೊಂಬರುತ್ತೆ.
ಕರೆಕ್ಟ್. ಹ್ಞೂ ಹ್ಞೂ.
ಮತ್ತೆ ರೀಸ್ಟಾರ್ಟ್ ಆಯಿತು.
ಸ್ಟ್ರೀಟ್ ಟೈಮ್.
Refresh.
Refresh, restart.
Okay.
ಅಲ್ಲಿಂದ ಸ್ಟಾರ್ಟ್ ಆಯಿತು ಸರ್ ಮತ್ತೆ ಜರ್ನಿ. ಇವಾಗ ಗಾಡ್ ಗ್ರೇಸ್ ಚೆನ್ನಾಗಿ ಹೋಗ್ತಾ ಇದೆ. ಬಟ್ ಈಗಲೂ ಸರ್ ಒಂದು ಅಳುಕಿದೆ ಸರ್, ಇನ್ಸೆಕ್ಯೂರಿಟಿ ಇದೆ ಈ ಮೀಡಿಯಾದಲ್ಲಿ, what next ಅನ್ನೋದು.
ಹ್ಞೂ ಹ್ಞೂ ಅಲ್ಲ, ಈಗ ನಿಮ್ಮಂಥ ಅಟ್ಲೀಸ್ಟ್ ಒಂದು ಸ್ವಲ್ಪ ಪಾಪ್ಯುಲಾರಿಟಿ ಪಡ್ಕೊಂಡಿರೋಂಥವ್ರು, ರನ್ನಿಂಗ್ನಲ್ಲಿ ಇರ್ತಕ್ಕಂಥವ್ರು ಹೀಗಾದರೆ ಹೊಸ ಬರೋರಿಗೆ ಏನು ಅಂತ?
ಸರ್ ಬರೋರು ನಂಗೆ ಗೊತ್ತಿಲ್ಲ, ತುಂಬ ಜನ ನಾನು ಇತ್ತೀಚೆಗೆ ನೋಡಿದ್ದೀನಿ,
ಹ್ಞೂ
ಅವ್ರುಗಳಿಗೆ ಫ್ಯೂಚರ್ ಗೊತ್ತಿಲ್ಲ ಸರ್.
ಓಕೆ.
ತುಂಬ ರೇರು, ಎಲ್ಲೋ 100 ಜನರಲ್ಲಿ ಯಾರೋ ಒಬ್ಬ ಇಬ್ಬಂಗೆ ಮಾತ್ರ ಆ ಡೆಡಿಕೇಶನ್ನು, ಆ ಒಂದು ಹಶುವನ್ನು ನೋಡಿದ್ದೀನಿ ನಾನು.
ಹ್ಞೂ ಹ್ಞೂ
ಇನ್ನು ಬರೋರೆಲ್ಲ ಶೋಕಿಗೋಸ್ಕರ ಬಂದವ್ರ ಥರ ನನಗೊಂದು ಸ್ವಲ್ಪ ಫೀಲ್ ಆಗುತ್ತೆ.
ಆಗುತ್ತೆ, ಪ್ಯಾಷನ್ ಇಲ್ಲ.
ತುಂಬ ರೇರ್ ಸರ್ ನಾನು ನೋಡಿದ್ದು. ಇಲ್ಲ ಇದ್ದಾರೆ, ಇಲ್ಲ ಅಂತ ನಾನು ಹೇಳಲ್ಲ, ಬಟ್ ತುಂಬ ರೇರ್, ಹಶುವಿಲ್ಲ.
ಕರೆಕ್ಟ್. ಹ್ಞೂ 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 ಹ್ಞೂ
ಆಮೇಲೆ ನಾನು ಇತ್ತೀಚೆಗೆ ಒಂದಷ್ಟು ಜನರ ಜೊತೆ ಕೆಲಸ ಮಾಡಿದಾಗ ನನಗೆ ಅನ್ಸಿದ್ದು ಒಂದೇನೆ, ಏ ಬ್ರೋ ಸುಮ್ಮನೆ ಟ್ರೈ ಮಾಡಕ್ಕೆ ಬಂದೆ ಬ್ರೋ, ಇಲ್ಲ ಸರ್ ತುಂಬ ಸುಮ್ಮನೆ ಟ್ರೈ ಮಾಡಕ್ಕೆ ಬಂದೆ, ರೀಲ್ ಮಾಡ್ಕೊಂಡಿದ್ದೆ, ಅದೇನೋ ಕೆಲಸ ಮಾಡ್ಕೊಂಡಿದ್ದೆ, ಸುಮ್ಮನೆ ನೋಡೋಣ ನಾವು ಟಿವಿಲಿ ಬರೋಣ, ಈ ಥರ
ಮತ್ತೆ ಹೋಗೋದು. ಹ್ಞೂ ಹ್ಞೂ ಓಕೆ, ಬದ್ಧತೆ ಇಲ್ಲ.
ನನಗೆ ಕಾಣಿಸ್ಲಿಲ್ಲ.
ಹ್ಞೂ ಹ್ಞೂ
ಅವರಲ್ಲಿ ಇರಬಹುದೇನೋ, ಬಟ್ ನನಗೆ ಕಾಣಿಸ್ಲಿಲ್ಲ.
ಓಕೆ.
ಮುಂದೆ ಬಂದರೆ ಆಶ್ಚರ್ಯ ಇಲ್ಲ ಬದ್ಧತೆ, ಬಟ್ ಸೀರಿಯಸ್ ಆಗಿ ತೊಗೊಂಡವ್ರು ತುಂಬ ಕಡಿಮೆ ಸರ್.
ಹ್ಞೂ ಹ್ಞೂ
ಬಟ್ ಇದನ್ನೆಲ್ಲ ನೋಡ್ತಾ ಇದ್ದಾಗ ನಮ್ಗೆ ಈಗಲೂ what next ಅನ್ನೋದು ಗೊತ್ತಿಲ್ಲ.
ಹ್ಞೂ
ಈಗಿನ ಒಂದು ಪ್ರೆಸೆಂಟ್ ಸಿಚುವೇಶನ್ಗೆ ಸ್ಟಿಕ್ ಆನ್ ಆಗಿ ಬದುಕಿದ್ದೀವಿ ಅಂತ ನನಗನ್ಸುತ್ತೆ.
ಈಗ ನಿಮಗೂ ಅದು ಕಾಡ್ತಾ ಇದೆಯಾ ಭಯ ಅನ್ನೋದು?
ಇರುತ್ತೆ ಸರ್, ಯಾವಾಗಲೂ ಇರುತ್ತೆ.
ಹ್ಞೂ
ಈಗ ನಾನು ಯಾವುದೋ ಒಂದು ಪ್ರಾಜೆಕ್ಟ್ ಮಾಡ್ಬೇಕಾದ್ರೆ ಹೊಸಬನಾಗೆ ಪ್ರಾಜೆಕ್ಟ್ ಮಾಡೋದು.
ಹ್ಞೂ
ಅಗ್ನಿಸಾಕ್ಷಿ ಅನ್ನೋ ಫೇಮ್ ಇದೆ, ನನಗೊಂದು ಇದಿದೆ, ಒಂದು ಏನಂತಾರೆ 10, 13, 15 ವರ್ಷ ನನಗೆ ಇಲ್ಲ ಸರ್, ನನಗೆ ಅದು ನಂಗೆ ಗೊತ್ತಿಲ್ಲ ಸರ್.
ಹ್ಞೂ ಎಕ್ಸ್ಪೀರಿಯನ್ಸ್ ಇದೆ. ಹ್ಞೂ ಅಷ್ಟೇ, ಯಾವುದೇ ಮಾಡಿದ್ರು ಹೊಸ ಕೆಲಸ.
ನಾನು ಹೊಸಬನಾಗೆ ಬರ್ತೀನಿ,
ಹ್ಞೂ
ಹೊಸ ಲುಕ್, ಹೊಸ ಸ್ಟಾರ್ಟ್, ಹೊಸಬ ಅನ್ನೋ ಥರನೇ ಬರ್ತೀನಿ.
ಹ್ಞೂ ಓಕೆ. ಈಗ ಭಾಗ್ಯಲಕ್ಷ್ಮಿ ಎಲ್ಲರ ಮನೆಗೂ ಲಕ್ಷ್ಮಿ ಥರ ಎಂಟ್ರಿ ಕೊಟ್ಟಿದ್ದೀರಿ. ಸೊ ನೋಡ್ತಾ ನೋಡ್ತಾ ನಾರ್ಮಲಾಗಿ ಆಗ್ತಾಯಿತ್ತು ಸೀರಿಯಲ್.
ಹಾಂ
ಯಾವಾಗ ನಿಮ್ಮ ಎಂಟ್ರಿ ಬರುತ್ತೆ, ಅದೊಂದು ಸ್ವಲ್ಪ ಪಿಕಪ್ ತೊಗೊಳುತ್ತೆ. ಭಾಗ್ಯಲಕ್ಷ್ಮಿ ಸೀರಿಯಲ್ ಬಗ್ಗೆ ಹೇಳೋದಾದರೆ.
ಆ್ಯಕ್ಚುಲಿ ಇದನ್ನು ಮೊನ್ನೆ ನಾನೊಂದು ಶೂಟ್ ಮಾಡ್ತಾ ಇದ್ದೆ ನೈಟ್.
ಹ್ಞೂ
ನಾನೊಂದು ತೆಲುಗು ಸಿನಿಮಾ ಡೈರೆಕ್ಟ್ ಮಾಡ್ತಾ ಇದ್ದೀನಿ, ಅದರದ್ದೊಂದು ಹೆಲಿಕ್ಯಾಮ್ದೇನೋ ಶೂಟ್ ಇತ್ತು.
ಓಕೆ.
ಅದಕ್ಕೆ ಅಂತ ನೈಟಲ್ಲಿ ಹೋಗಿದ್ದೆ ಮನೆ ಹತ್ರ, ಯಾಕಂದರೆ ಟ್ರಾಫಿಕ್ಗಳಿರಬಾರ್ದು ಅಂತ.
ಹ್ಞೂ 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 ಹ್ಞೂ
ಸಡನ್ನಾಗಿ ನಾನು ಶೂಟ್ ಮಾಡೋದು ನೋಡಿ ನನ್ನೇ ಅಂತ ಗುರುತಿಸಿ ಬಂದರು. ಅವ್ರು ಹೇಳಿದ್ದು ಸೇಮ್ ಇದೇ ಮಾತು.
ಓಕೆ. ಹ್ಞೂ
ಅಲ್ಲೊಂದು ಕ್ಯಾರೆಕ್ಟರ್ ಬರುತ್ತೆ ಶ್ರೇಷ್ಠ ಅಂತ, ಶ್ರೇಷ್ಠ ಮತ್ತು ತಾಂಡವ್. ಆ ಕ್ಯಾರೆಕ್ಟರ್ದೇನೋ ಮದುವೆ ಆಗುತ್ತೆ, ನಾನು ನೋಡಿಲ್ಲ ಸರ್ ನಿಜವಾಗ್ಲೂ.
ಹ್ಞೂ ಹ್ಞೂ ಹ್ಞೂ
ಅವ್ರದ್ದೇನೋ ಮದುವೆ ಆಗುತ್ತೆ, ಮದುವೆ ಆಗುತ್ತೆ ತುಂಬ ಚೆನ್ನಾಗಿ ಬಂತು, ಆದ್ಮೇಲೆ ತುಂಬ ಫ್ಲ್ಯಾಟ್ ಆಯಿತು. ಯಾವಾಗ ನಿಮ್ಮ ಫ್ಯಾಮಿಲಿ ಎಂಟ್ರಿ, ನಿಮ್ಮ ಎಂಟ್ರಿ ಎಲ್ಲ ಆಯಿತು, ನಮಗೆ ತುಂಬ ಬೇರೆ ಥರ ಕಾಣಿಸ್ತು, ಹೊಸ ಸೀರಿಯಲ್ ಥರ ಕಾಣಿಸ್ತು, ನಾವು ಅಲ್ಲಿಂದ ಮತ್ತೆ ನಾವು ಸ್ಟಾರ್ಟ್ ಮಾಡಿದ್ವಿ ಅನ್ನೋದು.
ಹ್ಞೂ
ಬಟ್ ಇದನ್ನು ಕೇಳಿ ನನ್ಗೆ ಖುಷಿ ಆಯಿತು ಸರ್.
ಖುಷಿ ಆಯಿತು, ನನ್ನ ಆಯ್ಕೆ ಕರೆಕ್ಟಾಗಿದೆ,
ಅಲ್ಲ, ಚಾನಲ್ ಅವರು ಯಾಕೆ ನಮ್ಮನ್ನೇ ಆಯ್ಕೆ ಮಾಡ್ತಾರೆ?
ಆಯ್ಕೆ ಮಾಡ್ತಾರೆ,
ಈಗ ನನ್ನ ಮತ್ತು ಮುಖ್ಯಮಂತ್ರಿ ಚಂದ್ರು ಸರ್ನ ಮತ್ತು ಸುಕೃತ, ನಮ್ಮ combination Agnisakshi combination, ಮತ್ತೆ ಇಲ್ಲಿ ಯಾಕೆ ತರ್ತಾರೆ, ರಿಪೀಟ್ ಆಯ್ತಲ್ಲ ಅಂತ ಅನ್ಸ್ಬೋದಲ್ಲ.
super combination. ಹ್ಞೂ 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 ಅಲ್ವಾ?
ಬಟ್ ಜನಕ್ಕೆ ಇಷ್ಟ ಆಗಿದೆ ಅದು ಸರ್.
ಹ್ಞೂ
ಈ ಕೆಲವೊಂದು ಸ್ಟ್ರಾಟಜಿಗಳಿರ್ತವೆ, ಅದು ನಮ್ಗೆ ಗೊತ್ತಾಗಲ್ಲ, ಅದು ಚಾನಲ್ ಅವ್ರಿಗೆ ತುಂಬ ಚೆನ್ನಾಗಿ ಗೊತ್ತಿರುತ್ತೆ.
ಕರೆಕ್ಟ್, ಹೌದು.
ಅದು ಸ್ಟಾರ್ಟ್ ಆಗಿದ್ದು ಆ್ಯಕ್ಚುಲಿ ಇದಕ್ಕೆ ತುಂಬ ವರ್ಕ್ ಆಯಿತು.
ಹ್ಞೂ ಹ್ಞೂ
ಅದಕ್ಕೆ ಭಾಗ್ಯಲಕ್ಷ್ಮಿ.
ಭಾಗ್ಯಲಕ್ಷ್ಮಿ.
ಆಮೇಲೆ ನಮ್ಮದೇ ಆದಂಥ ಸಪ್ರೇಟ್ ಮನೆ ಟ್ರ್ಯಾಕ್, ಇವ್ರ ಮನೆ ಟ್ರ್ಯಾಕ್, ಅವ್ರ ಮನೆ ಟ್ರ್ಯಾಕ್, ಈ ಮೂರು ಕತೆಗಳನ್ನು ಒಂದು ತೊಗೊಂಡು ಹೋಗ್ತಾರೋ ರೀತಿ ತುಂಬ ಚೆನ್ನಾಗಿದೆ. ಆಬ್ವಿಯಸ್ಲಿ ಜನಕ್ಕೆ ಇಷ್ಟ ಆಗೇ ಆಗುತ್ತೆ. ಅದು ಹೇಳ್ದಲ್ಲ, ರೀಸ್ಟಾರ್ಟ್ ಮತ್ತೆ.
ಓಕೆ.
ಈಗಿನ ಕಾಲದಲ್ಲಿ ಪ್ರತಿಯೊಬ್ರು ಕೆಮಿಕಲ್ ಮಿಶ್ರಣ ಆಹಾರ ತಿಂದು BP sugar ಬಂತು ಅಂತ ಚಿಂತೆ ಮಾಡ್ತಾರೆ.
24 ಧಾನ್ಯಗಳನ್ನ ನೀರಿನಲ್ಲಿ ನೆನೆಸಿ, ನೆರಳಿನಲ್ಲಿ ಒಣಗಿಸಿ, ಮಣ್ಣಿನ ಮಡಿಕೆಯಲ್ಲಿ ಹದವಾಗಿ ಹುರಿದು ಸಾಂಪ್ರದಾಯಿಕ ಪದ್ಧತಿಯಲ್ಲಿ ತಯಾರಾಗಿದೆ ಜೀನಿ. ಸಿರಿಧಾನ್ಯಗಳ ಸಿರಿ ಜೀನಿ ಕುಡಿಯಿರಿ, ಆರೋಗ್ಯವಾಗಿರಿ.